ಒಂದು ಕಪ್ Maggi, ಒಂದು ಕಪ್ ಚಾಯ್. ಕಾಶ್ಮೀರದ ಬೇತಾಬ್ ವ್ಯಾಲಿ ಹತ್ರ ಚಹಾ ಮಾಡೋ ಒಬ್ಬಾತ ಮ್ಯಾಗಿಯಿಂದನೇ ಲೈಫ್ ಕಂಡ್ಕೊಂಡಿದ್ದಾನೆ. ಒಂದು ಸ್ಟವ್, ಒಂದು ದೊಡ್ಡ ಬಾಣಲೆ ಮತ್ತು ಒಂದು ಚೀಲ ತುಂಬ ಇರೋ Maggi ಪ್ಯಾಕೆಟ್ಸ್, ಇಷ್ಟರಿಂದನೇ ಆತ ದಿನ ದುಡಿಯೋದು. ಉಪಹಾರ ಗೃಹಗಳಿಲ್ಲದೆ ಇರೋ ಅಂಥ ಕಣಿವೆಗಳ ಹತ್ರ ಒಂದು ಕಪ್ ಚಹಾ ಮತ್ತು ಒಂದು ಕಪ್ Maggi ಇಷ್ಟು ಸಿಕ್ಕಿದ್ರೆ ಪ್ರವಾಸಿಗರಿಗೆ ಅದೇ ಸ್ವರ್ಗ. ಹೀಗೆ ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು Maggi ಮೆಮೊರಿ ಇರುತ್ತೆ. ಅಷ್ಟ್ರ ಮಟ್ಟಿಗೆ ಈ Maggi ನಮ್ಮೆಲ್ಲರನ್ನು ಮೋಡಿ ಮಾಡಿದೆ. ನೀವೆಲ್ಲೇ ಹೋದ್ರೂ ನಿಮ್ಮ ಮೊಬೈಲ್ ನೆಟ್ವರ್ಕ್ ನಿಮ್ಮನ್ನ ಫಾಲೋ ಮಾಡುತ್ತೋ ಬಿಡುತ್ತೋ, ಆದರೆ Maggi ಅಂತೂ ಫಾಲೋ ಮಾಡುತ್ತೆ. ಕಾಶ್ಮೀರದ ಕಣಿವೆಗಳಿಂದ ಹಿಡಿದು ಕನ್ಯಾಕುಮಾರಿವರೆಗೂ ದೇಶದ ಉದ್ದಗಲಕ್ಕೂ ಹಬ್ಕೊಂಡಿರೋ ಟೀ ಸ್ಟಾಲ್ಗಳಲ್ಲಿ, ಫುಡ್ ಸ್ಟ್ರೀಟ್ಗಳಲ್ಲಿ ಮ್ಯಾಗಿದೆ ದರ್ಬಾರು. ಎಷ್ಟೋ ಕಡೆ ಜನರಿಗೆ ನೂಡಲ್ಸ್ ಅಂದ್ರೇ Maggi, ಅದು ಬಿಟ್ಟರೆ ಬೇರೆ ಗೊತ್ತೂ ಇಲ್ಲ ಅವ್ರಿಗೆ, ಅದನ್ನು ಹೇಳಿದ್ರೆ ಅರ್ಥನೂ ಆಗಲ್ಲ. ಸಾವಿರದ ಎಂಟುನೂರ ಎಂಬತ್ತರ ದಶಕದ ಸ್ವಿಟ್ಜರ್ಲ್ಯಾಂಡ್ನಿಂದ ಇವತ್ತಿನ ಭಾರತದವರೆಗೂ ಮ್ಯಾಗಿಯ ಪ್ರಯಾಣ ಅದರ ಮ್ಯಾಜಿಕ್ ಮಸಾಲದಷ್ಟೇ ಮಸಾಲದಾಯಕವಾಗಿದೆ, ಅಷ್ಟು ಅದ್ಭುತವಾಗಿದೆ. ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಹೋಗೋಣವಾ? ಆ ದಿನಗಳು ಯುರೋಪ್ನಲ್ಲಿ ಕೈಗಾರಿಕಾ ಕ್ರಾಂತಿಯ ದಿನಗಳು. ಫ್ಯಾಕ್ಟ್ರಿಗಳಲ್ಲಿ ಹೆಂಗಸರು ಕೂಡ ರಾತ್ರಿವರೆಗೂ ಕೆಲಸ ಮಾಡ್ತಾಯಿದ್ರು. ಹೀಗಾಗಿ ಅಡುಗೆ ಮಾಡೋಕ್ಕೆ ಅವರಿಗೆ ಸಮಯನೇ ಸಿಗ್ತಿರ್ಲಿಲ್ಲ. ಆಗ ಜೂಲಿಯಸ್ Maggi ಅನ್ನೋ ಒಬ್ಬ ಉತ್ಸಾಹಿ ಉದ್ಯಮಿ ಯೋಚನೆ ಮಾಡ್ದ, ಕೆಲವೇ ನಿಮಿಷಗಳಲ್ಲಿ ತಯಾರಾಗೋ ಪೌಷ್ಟಿಕ ಆಹಾರ ಇದ್ರೆ ಚೆನ್ನಾಗಿರುತ್ತಲ್ವಾ ಅಂತ. ಈ ಯೋಚನೆಯಿಂದ ಹುಟ್ಟುಕೊಂಡ ಯೋಚನೆಯೇ Maggi. ಬಹಳ ಬೇಗ ಜನಪ್ರಿಯ ಆಯಿತು ಈ Maggi. ಆದರೆ ಜೂಲಿಯಸ್ ವಿಧಿವಶರಾದ ಮೇಲೆ ಕಂಪನಿಯ ವಿಧಿ ಬರಹ ಕೂಡ ಬದಲಾಗುತ್ತೆ. ಸಾಕಷ್ಟು ಹಣಕಾಸಿನ ಸವಾಲುಗಳು ಎದುರಾಗುತ್ತೆ. ಅದೇ ಟೈಮಲ್ಲಿ ನೆಸ್ಲೆ ಕಂಪನಿ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನಷ್ಟು ಬೆಳೆಯೋಕೆ ಒಂದು ಪ್ರಾಡಕ್ಟ್ನ ಹುಡುಕಾಟದಲ್ಲಿರುತ್ತೆ. ಆಗ ಅದರ ಕಣ್ಣಿಗೆ ಬಿದ್ದಿದ್ದು ಈ Maggi. ನೆಸ್ಲೆ ಮ್ಯಾಗಿನ ಭಾರತಕ್ಕೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಪರಿಚಯಿಸುತ್ತೆ. ಆಗಿನ ಕಾಲದ ಭಾರತೀಯ ಅಡುಗೆ ಮನೆಗಳಲ್ಲಿ ರೋಟಿ ಸಬ್ಜಿ, ದಾಲ್ ಚಾವಲ್, ಇಡ್ಲಿ ದೋಸೆ, ಸಮೋಸ, ಕಚೋರಿ, ಪಕೋಡ, ಬೋಂಡ ಬಜ್ಜಿ ಇವುಗಳದ್ದೇ ಕಾರ್ಬಾರು. ಇವುಗಳ ಮಧ್ಯೆ ಈ ಮ್ಯಾಗಿಗೆ ಎಲ್ಲಿ ಜಾಗ ಸಿಗುತ್ತೆ? ಶುರುವಿನ ದಿನಗಳಲ್ಲಿ ಪಾಪ ಮ್ಯಾಗಿಗೆ ತುಂಬಾ ಕಷ್ಟ ಆಯಿತು. ಭಾರತೀಯರಿಗೆ ಈ ಟೂ ಮಿನಿಟ್ಸ್ Maggi ಒಂಥರ ವಿಚಿತ್ರವಾಗಿ ಕಾಣಿಸೋಕೆ ಶುರುವಾಯಿತು. ಹೇಗೆ ಈ ಬಿಳಿ ಹೆಂಡ್ತಿನ ಕರ್ಕೊಂಡು ಬಂದರೆ ನಮ್ಮ ಸಂಪ್ರದಾಯಸ್ಥ ಕುಟುಂಬದವರು ಅವ್ರನ್ನ ಸೊಸೆ ಅಂತ ಒಪ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾರಲ್ಲ ಹಾಗೆ. ಆದರೆ ನೆಸ್ಲೆ ಸತತ ಪ್ರಯತ್ನ ಮಾಡ್ತಾನೆ ಇತ್ತು, Maggi ಭಾರತೀಯರಿಗೆ ಮನೆ ಮಗಳ ಥರ ಆಗಲಿ ಅಂತ. ಮಸಾಲ ಇಲ್ಲದೆ Maggi ಇಲ್ಲ. ಭಾರತೀಯರು ಮಸಾಲೆ ಪ್ರಿಯರು. ಅವರ ಅಭಿರುಚಿಗೆ ತಕ್ಕ ಹಾಗೆ ನೆಸ್ಲೆ ಮಸಾಲಾ ಫಾರ್ಮುಲಾ ತಯಾರಿಸುತ್ತೆ. ಅದರಿಂದಾನೇ ಇವತ್ತು Maggi ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರಿಗೂ ತುಂಬಾ ಇಷ್ಟ.
ಮ್ಯಾಗಿಯಲ್ಲಿರೋ ಫ್ಲೇವರ್ ಎನ್ಹ್ಯಾನ್ಸರ್ ನಮ್ಮನ್ನು ಅದಕ್ಕೆ ಎಡಿಕ್ಟ್ ಆಗೋ ಥರ ಮಾಡಿದೆ. ನಾವು ರುಚಿಯಾಗಿರೋದನ್ನು ಏನಾದರೂ ತಿಂದಾಗ ನಮ್ಮ ದೇಹ ಡೋಪಮೀನ್ ಅನ್ನೋ ಹ್ಯಾಪಿ ಹಾರ್ಮೋನನ್ನು ಹೇಗೆ ರಿಲೀಸ್ ಮಾಡುತ್ತೆ ನೋಡಿ. ಆ ಡೋಪಮೀನ್ ನಮಗೆ ಯಾವುದರಿಂದ ಸಿಗುತ್ತೋ ಅದ್ರ ಹಿಂದೆ ನಾವು ಮತ್ತೆ ಮತ್ತೆ ಕ್ರೇವ್ ಮಾಡ್ತಾನೆ ಇರ್ತೀವಿ. ಅದಕ್ಕೆ ಮ್ಯಾಗಿನೂ ಮತ್ತೆ ಮತ್ತೆ ಬೇಕನ್ಸುತ್ತೆ. ಒಂದು ಸಲ ಕಣ್ಮುಚ್ಕೊಂಡು Maggi ಪ್ಯಾಕೆಟ್ ನೆನಪಿಸ್ಕೊಳ್ಳಿ. ಆ bright yellow packet, red logo ಕಣ್ಮುಂದೆ ಬರುತ್ತೆ. ಪ್ಯಾಕೇಜಿಂಗ್ ಒಂದೇ ರೀತಿ ಮೇಂಟೈನ್ ಮಾಡ್ತಿರೋದ್ರಿಂದ ಪ್ರತಿ ಜನ್ರೇಷನ್ಗೂ Maggi ಚಿರಪರಿಚಿತ. ಅಷ್ಟೇ ಅಲ್ಲ, ಈ ಬ್ರೈಟ್ ಯೆಲ್ಲೋ ಮತ್ತು ರೆಡ್ ಕಲರ್ಸ್ ನಮ್ಮ ದೇಹದಲ್ಲಿ ಗ್ರೆಲಿನ್ ಅನ್ನೋ ಹಂಗರ್ ಹಾರ್ಮೋನ್ ಉತ್ಪಾದನೆಗೆ ಕಾರಣವಾಗುತ್ತೆ. ಪ್ಯಾಕೇಜಿಂಗ್ ಹಿಂದೆ ಇಷ್ಟೆಲ್ಲ ಸ್ಟ್ರಾಟಜಿ ಉಪಯೋಗಿಸಿರೋದು ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತಾ? ಶಾಲೆಯಿಂದ ಮನೆಗೆ ಬಂದ ತಕ್ಷಣ ಮಕ್ಕಳಿಗೆ ತಿನ್ನೋಕೆ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಏನಾದರೂ ಬೇಕು. ಸಮೋಸ, ಪಕೋಡ ಎಲ್ಲ ಮಾಡೋಕೆ ಸಮಯ ಹಿಡಿಯುತ್ತೆ. ಚಿಪ್ಸ್, ಬಿಸ್ಕೆಟ್ ಹೆಲ್ದಿ ಅಲ್ಲ, ಹೊಟ್ಟೆನೂ ತುಂಬಲ್ಲ. ಮ್ಯಾಗಿಗೆ ದಾರಿ ಸಿಕ್ತು ಅಡುಗೆ ಮನೆಗೆ ನುಸುಳೋಕೆ. Maggi ತನ್ನ punch line fast to cook, good to eat ಇಂದ ಜನರನ್ನ ತನ್ನತ್ತ ಸೆಳೆಯೋಕೆ ಶುರು ಮಾಡ್ತು. ಜಾಹೀರಾತಿನಲ್ಲಿ ಇಮೋಷನಲ್ ಸ್ಟೋರಿ ಟೆಲ್ಲಿಂಗ್ ಬಳಸಿದಾಗ ಅದು ಜನರಿಗೆ ಬೇಗ ರೀಚ್ ಆಗುತ್ತೆ. ನೆಸ್ಲೆ ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೆ. ಅಮ್ಮ ಮಗ, ಅಮ್ಮ ಮಗಳು ಮಧ್ಯೆ ಇರುವಂತಹ ಭಾವನಾತ್ಮಕ ಸಂಬಂಧವನ್ನು ಫ್ಯಾಮಿಲಿ ಬಾಂಡಿಂಗ್ ಕ್ಷಣಗಳು, ದಿನನಿತ್ಯದ ಆಗುಹೋಗುಗಳು, ಫ್ರೆಂಡ್ಶಿಪ್ ಇವನ್ನೆಲ್ಲ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ತುಂಬ ಕ್ರಿಯೇಟಿವ್ ಆಗಿ ಬಳಸ್ಕೊಳ್ಳೋದ್ರ ಮುಖಾಂತರ Maggi ನಮ್ಮೆಲ್ಲರ ಕಿಚನ್ ಕಣ್ಮಣಿಯಾಗಿ ಬೆಳೀತು. ಬಾಲಿವುಡ್ ದಿಗ್ಗಜರಾದ ಅಮಿತಾಬ್ ಬಚ್ಚನ್, ಮಾಧುರಿ ದೀಕ್ಷಿತ್ ಇವರ ಸ್ಟಾರ್ ಪವರ್ನಿಂದ Maggi ಇನ್ನಷ್ಟು ಜನಪ್ರಿಯತೆ ಪಡೀತು. ನಗರ ಪ್ರದೇಶಗಳಲ್ಲಿ ಆಗಲೇ Maggi ಮನೆ ಮಾತಾಗಿತ್ತು. ಇನ್ನು ಹಳ್ಳಿ ಹಳ್ಳಿಗೂ Maggi ತಲುಪಬೇಕು ಅನ್ನೋ ಉದ್ದೇಶದಿಂದ ಕೇವಲ ಐದು ರೂಪಾಯಿ ಬೆಲೆಯ ಚೋಟು ಮ್ಯಾಗಿನ ಎರಡು ಸಾವಿರದ ಹತ್ತರಲ್ಲಿ ಲಾಂಚ್ ಮಾಡಿದ್ರು. ಇದರಿಂದ ಮ್ಯಾಗಿಯ ಹೌಸ್ ಹೋಲ್ಡ್ ಪೆನೆಟ್ರೇಷನ್ ಸಿ ಸಾಮಾಜಿಕ ಆರ್ಥಿಕ ವರ್ಗಗಳಲ್ಲಿ ನಲವತ್ತೈದು ಶೇಕಡಾದಿಂದ ಎಪ್ಪತ್ತೊಂದು ಶೇಕಡಾಕ್ಕೆ ಏರಿತ್ತು. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಪ್ರತಿ ನೂರು ಮನೆಗಳನ್ನು ತಗೊಂಡ್ರೆ ಅದರಲ್ಲಿ ಎಪ್ಪತ್ತೊಂದು ಮನೆಗಳಲ್ಲಿ Maggi ಯೂಸ್ ಮಾಡ್ತಿದ್ರು. ಹಾಗೆ ಡಿ ಮತ್ತು ಇ ಸಾಮಾಜಿಕ ಆರ್ಥಿಕ ವರ್ಗಗಳಲ್ಲಿ ಮೂವತ್ತೊಂದರಿಂದ ಅರವತ್ತೆರಡು ಶೇಕಡಾಗೆ ಏರಿಕೆಯಾಗಿತ್ತು. ಅಟ್ ಸಮ್ ಪಾಯಿಂಟ್ ನಮ್ಮ ಜನ ಹೆಲ್ತ್ ಕಾನ್ಷಿಯಸ್ ಆಗೋಕೆ ಶುರು ಮಾಡಿದ್ರು. ಮೈದಾಯಿಂದ ಮೈಲಿ ದೂರ ಓಡೋಕೆ ಶುರು ಮಾಡಿದ್ರು. ಇದನ್ನು ಅರ್ಥ ಮಾಡ್ಕೊಂಡ ನೆಸ್ಲೆ ಮ್ಯಾಗಿಯಲ್ಲಿ ವೆರೈಟಿ ಕೊಡೋದಕ್ಕೆ ಶುರು ಮಾಡ್ತು. Atta noodles, multigrain noodles, oats noodles. ಇಷ್ಟೇ ಅಲ್ಲ, ಖಾರ ಇಷ್ಟಪಡೋರಿಗೆ ಹಾಟ್ ಹೆಡ್ಸ್ ಅನ್ನೋ ಸ್ಪೈಸಿ ವರ್ಷನ್, ಬೇರೆ ಬೇರೆ ರೀತಿಯ ಮಸಾಲ ಟ್ರೈ ಮಾಡಬೇಕು ಅನ್ನೋರಿಗೆ ಸೂಪರ್ ಚೆನ್ನೈ, ಅಮೃತ್ಸರಿ ಅಚಾರಿ, ಮುಂಬೈ ಚಟಕ್, ಬೆಂಗಾಲಿ ಝಾಲ್, ಹೀಗೆ ವಿಧ ವಿಧವಾದ ಫ್ಲೇವರ್ಸನ್ನು ಇಂಟ್ರೊಡ್ಯೂಸ್ ಮಾಡ್ತು. ಒಂದು ಕಪ್ Maggi, ಒಂದು ಕಪ್ ಚಾಯ್. ಕಾಶ್ಮೀರದ ಬೇತಾಬ್ ವ್ಯಾಲಿ ಹತ್ರ ಚಹಾ ಮಾಡೋ ಒಬ್ಬಾತ ಮ್ಯಾಗಿಯಿಂದಾನೇ ಲೈಫ್ ಕಂಡ್ಕೊಂಡಿದ್ದಾನೆ. ಒಂದು ಸ್ಟವ್, ಒಂದು ದೊಡ್ಡ ಬಾಂಡ್ಲೆ ಮತ್ತು ಒಂದು ಚೀಲ ತುಂಬ ಇರೋ Maggi ಪ್ಯಾಕೆಟ್ಸ್. ಇಷ್ಟರಿಂದನೇ ಆತ ದಿನ ದುಡಿಯೋದು. ಉಪಹಾರ ಗೃಹಗಳಿಲ್ಲದೆ ಇರೋ ಅಂಥ ಕಣಿವೆಗಳ ಹತ್ರ ಒಂದು ಕಪ್ ಚಹಾ ಮತ್ತು ಒಂದು ಕಪ್ Maggi ಇಷ್ಟು ಸಿಕ್ಕಿದ್ರೆ ಪ್ರವಾಸಿಗರಿಗೆ ಅದೇ ಸ್ವರ್ಗ.
ದೇಶದಾದ್ಯಂತ ಅದೆಷ್ಟೋ ಚಹಾ ಅಂಗಡಿಗಳಲ್ಲಿ, ಫುಡ್ ಸ್ಟ್ರೀಟ್ಗಳಲ್ಲಿ Maggi ಪರ್ಮನೆಂಟ್ ಮೆನ್ಯೂ ಆಗಿಬಿಟ್ಟಿದೆ. Egg Maggi, cheese Maggi, veg Maggi ಹೀಗೆ ಪ್ರತಿಯೊಬ್ಬರೂ ಅವರದ್ದೇ ಆದ ಸ್ಟೈಲ್ನಲ್ಲಿ ಮ್ಯಾಗಿಯನ್ನು ತಯಾರಿಸಿ ಉಣಬಡಿಸ್ತಾರೆ. ಈ ಮರು ಮಾರಾಟದಿಂದ ಮ್ಯಾಗಿಗೆ ಲಾಭ ಹೆಚ್ಚಾಗೋದಲ್ಲದೆ ಜನರಿಗೆ ಅದು ಇನ್ನಷ್ಟು ಹತ್ತಿರವಾಗಿದೆ. ಯಾವುದೇ ಒಂದು ಪ್ರಾಡಕ್ಟ್ ಹಳ್ಳಿ ಹಳ್ಳಿಗೂ ಕಣಿವೆಗಳವರೆಗೂ ತಲುಪಬೇಕು ಅಂದರೆ ಅದರ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ತುಂಬ ಸ್ಟ್ರಾಂಗ್ ಆಗಿರಬೇಕು. ಮ್ಯಾಗಿನ ತಲುಪಿಸೋಕ್ಕೆ ದೇಶದಲ್ಲಿ ಸುಮಾರು ಎರಡು ಪಾಯಿಂಟ್ ಎರಡು ಮಿಲಿಯನ್ ಔಟ್ಲೆಟ್ಗಳಿವೆ. ಇದರಿಂದಾನೇ Maggi ದೇಶದ ಮೂಲೆ ಮೂಲೆಗೆ ತಲುಪೋಕ್ಕೆ ಸಾಧ್ಯ ಆಗಿರೋದು. ಎರಡು ಸಾವಿರದ ಹದಿನೈದರ ಬೇಸಿಗೆವರೆಗೂ ಮ್ಯಾಗಿಗೆ ಮಾರ್ಕೆಟ್ನಲ್ಲಿ ಸೆಡ್ಡು ಹೊಡೆಯೋರೇ ಇರಲಿಲ್ಲ. ಆದರೆ ಜೂನ್ ಎರಡು ಸಾವಿರದ ಹದಿನೈದರ ಅದೊಂದು ಕರಾಳ ದಿನ Maggi ಲವರ್ಸ್ಗೆಲ್ಲ ಒಂದು ದೊಡ್ಡ ಶಾಕ್ ಆದಿತ್ತು. Maggi ಬ್ಯಾನ್ ಆಗಿತ್ತು. ಎಂ ಎಸ್ ಜಿ ಮತ್ತು ಸೀಸದ ಪ್ರಮಾಣ ಪರ್ಮಿಸಿಬಲ್ ಲೆವೆಲ್ಗಿಂತ ಜಾಸ್ತಿ ಇದೆ ಅನ್ನೋದೇ ಈ ಬ್ಯಾನ್ಗೆ ಕಾರಣವಾಗಿತ್ತು. ಇಷ್ಟು ವರ್ಷ Maggi ಮೇಲಿದ್ದ ಪ್ರೀತಿ, ವಿಶ್ವಾಸ ಎಲ್ಲದೂ ಒಂದೇ ದಿನದಲ್ಲಿ ತಲೆ ಕೆಳಗಾಗೋಗಿತ್ತು. ಎಲ್ಲ ಶಾಪ್, ಸೂಪರ್ ಮಾರ್ಕೆಟ್ಗಳಿಂದ Maggi ಮಾಯ ಆಯಿತು. ಒಂದೇ ತಿಂಗಳಲ್ಲಿ ಮ್ಯಾಗಿಯ ಮಾರ್ಕೆಟ್ ಶೇರ್ ಎಂಬತ್ತು ಶೇಕಡದಿಂದ ಐದು ಪರ್ಸೆಂಟ್ಗೆ ಬಂದು ಬಿದ್ದಿತ್ತು. ಮೂರು ದಶಕಗಳಲ್ಲಿ ಮೊದಲನೇ ಬಾರಿಗೆ ನೆಸ್ಲೆ ಕಂಪನಿಗೆ ನಷ್ಟ ಆಗಿತ್ತು. ಎಲ್ಲ ಟಿ ವಿ ಚಾನೆಲ್ಗಳಲ್ಲಿ, ಮಾಧ್ಯಮಗಳಲ್ಲಿ ಮ್ಯಾಗಿದೇ ಮಾತುಕತೆ. ಅಡುಗೆ ಮನೆಗಳಲ್ಲಿ ಮ್ಯಾಗಿಯ ಅನುಪಸ್ಥಿತಿ ಎದ್ದು ಕಾಣ್ತಾ ಇತ್ತು. Maggi ಲವರ್ಸ್ ಎಲ್ಲ ಮೌನಕ್ಕೆ ಜಾರು ಹೋಗಿದ್ರು. ಮ್ಯಾಗಿಯ ಜೊತೆಗೆ ಕಳೆದ ಕ್ಷಣಗಳನ್ನು ಮೆಲುಕು ಹಾಕ್ತಾ ಇದ್ರು. ಇನ್ನು Maggi ನೆನಪು ಮಾತ್ರ ಅನ್ನೋ ಥರ ಇತ್ತು. ಸನ್ಫೀಸ್ಟ್ ಇಪ್ಪಿ, ಟಾಪ್ ರೇಮೆನ್ ಇವ್ರು ಯಾರಿಗೂ Maggi ಬಿಟ್ಟು ಹೋದ ಸ್ಥಾನವನ್ನು ತುಂಬಲಿಕ್ಕೆ ಸಾಧ್ಯ ಆಗಲಿಲ್ಲ. ಮ್ಯಾಗಿಗೆ ತನ್ನ ಕ್ರೆಡಿಬಿಲಿಟಿ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಆರು ವಾರ ಕೊಡಲಾಗಿತ್ತು. ನೆಸ್ಲೆ ಕಂಪನಿ ಹೋಪ್ ಕಳ್ಕೊಳ್ಳಿಲ್ಲ. ಹಲವಾರು ಟೆಸ್ಟ್ಗಳು, ಇನ್ಸ್ಪೆಕ್ಷನ್ಗಳ ನಂತರ Maggi ಮತ್ತೆ ಮಾರ್ಕೆಟ್ಗೆ ಎಂಟ್ರಿ ಕೊಡೋದಕ್ಕೆ ತಯಾರಾಯಿತು with a cleverly crafted marketing campaign, we miss you too. ಅಷ್ಟು ದಿನ ಮ್ಯಾಗಿನ ಮಿಸ್ ಮಾಡ್ಕೊಂಡವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ we miss you too, Maggi is back ಹ್ಯಾಶ್ಟ್ಯಾಗ್ಗಳ ಮೂಲಕ ಪೋಸ್ಟ್ಗಳನ್ನು ಹಾಕಿದ್ದೇ ಹಾಕಿದ್ದು. ಆದರೆ Maggi ಇನ್ನೂ ಶಾಪ್ ಹಾಗೆ ಸೂಪರ್ ಮಾರ್ಕೆಟ್ಗಳಿಗೆ ಎಂಟ್ರಿ ಕೊಟ್ಟಿರಲಿಲ್ಲ. ಜನರ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ಒಂದು ತಿಳ್ಕೊಳ್ಬೇಕಾಗಿತ್ತು ಕಂಪನಿಗೆ. ಸೊ ಸ್ನ್ಯಾಪ್ಡೀಲ್ ಡಾಟ್ ಕಾಮ್ ಅನ್ನೋ ಇ ಕಾಮರ್ಸ್ ವೆಬ್ಸೈಟ್ ಮುಖಾಂತರ Maggi welcome ಕಿಟ್ಸನ್ನು ಸೇಲಿಗಿಟ್ರು. ಇದರಲ್ಲಿ ಹನ್ನೆರಡು Maggi ಪ್ಯಾಕೆಟ್ಸ್, ಕೆಲವು ಕಾಂಪ್ಲಿಮೆಂಟ್ರಿ ಗುಡೀಸ್ ಹಾಗೆ Maggi welcome back letter ಇರುತ್ತೆ. ಈ Maggi ಫ್ಲ್ಯಾಶ್ ಸೇಲ್ನಲ್ಲಿ ಜಸ್ಟ್ ಐದು ನಿಮಿಷದಲ್ಲಿ ಅರವತ್ತು ಸಾವಿರ Maggi welcome kits sale ಆಗುತ್ತೆ. ಟ್ವಿಟರ್ನಲ್ಲಿ ದಿಲ್ ಕೆ deal with Maggi hashtag ಟ್ರೆಂಡಿಂಗ್ನಲ್ಲಿರುತ್ತೆ. ಈ ಸೇಲಿಂದ ಮ್ಯಾಗಿಗೆ ಲಾಯಲ್ ಕಸ್ಟಮರ್ಸ್ ಇದ್ದಾರೆ ಅನ್ನೋದು ಪ್ರೂವ್ ಆಗುತ್ತೆ. Maggi ಮತ್ತೆ ತನ್ನ ಅಫಿಷಿಯಲ್ ಕಮ್ಬ್ಯಾಕ್ಗೆ ರೆಡಿ ಆಗುತ್ತೆ. ತನ್ನ ಅಭಿಮಾನಿಗಳ ವಿಶ್ವಾಸನ ಮತ್ತೆ ಗಳಿಸೋಕೆ Maggi ಮಾಡದ ಪ್ರಯತ್ನಗಳಿಲ್ಲ. Maggi ಜೊತೆಗಿನ ತಮ್ಮ ಅನುಭವಗಳನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಒಂದು ಆನ್ಲೈನ್ ಕಾಂಟೆಸ್ಟ್ ಆಯೋಜಿಸಲಾಗುತ್ತೆ. ಜನ ತುಂಬ ಉತ್ಸಾಹದಿಂದ ಇದರಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡ್ತಾರೆ.
Maggi ಮೇಲಿನ ತಮ್ಮ ಪ್ರೀತಿನ ವ್ಯಕ್ತಪಡಿಸ್ತಾರೆ. ಆದರೆ ಕೆಲವರಿಗೆ, ಅದರಲ್ಲೂ ತಾಯಂದ್ರಿಗೆ Maggi ಬಗ್ಗೆ ಇನ್ನೂ ಅನುಮಾನ. ಈ ಎಲ್ಲ ಸಂದೇಹಗಳು ದೂರ ಆಗಲಿ ಅಂತ ನೋ your Maggi ಅನ್ನೋ ಹೊಸ ಇನ್ಫಾರ್ಮೇಟಿವ್ ಕ್ಯಾಂಪೇನನ್ನು ಲಾಂಚ್ ಮಾಡ್ತಾರೆ, ಹೈವೇ ಆನ್ my plate ಖ್ಯಾತಿಯ ರಾಕಿ ಮತ್ತು ಮಯೂರ್ ಜೊತೆಗೆ. ಇವರಿಬ್ಬರು ನೂಡಲ್ಸ್ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿ ಅದರ ತಯಾರಿಕೆ, ಅಲ್ಲಿ ತಗೊಳ್ಳೋ ಸೇಫ್ಟಿ ಮೆಷರ್ಸ್ ಎಲ್ಲವನ್ನ ಡೀಟೇಲ್ ಆಗಿ ತಿಳಿಸ್ತಾರೆ. ಈ ಎಲ್ಲ ಪ್ರಯತ್ನಗಳ ಪ್ರತಿಫಲವಾಗಿ ಎರಡು ಸಾವಿರದ ಹದಿನೇಳರ ಜನವರಿ ಅಷ್ಟರಲ್ಲಿ ಮ್ಯಾಗಿಗೆ ತಾನು ಕಳ್ಕೊಂಡಿರೋ ಅರವತ್ತು ಪರ್ಸೆಂಟಷ್ಟು ಮಾರ್ಕೆಟ್ ಶೇರ್ ವಾಪಸ್ ಸಿಗುತ್ತೆ. ಒಂದು ದೊಡ್ಡ ಬಿಕ್ಕಟ್ಟಿನಿಂದ ಬಿಡುಗಡೆ ಹೊಂದೋದಕ್ಕೆ ಮ್ಯಾಗಿಗೆ ಸಹಾಯಕ್ಕೆ ಬಂದಿದ್ದು ಅದರ ಪಿ ಆರ್ ಮಿಷನರಿ. ಮ್ಯಾಗಿಯ ಮಾರ್ಕೆಟಿಂಗ್ ಕ್ಯಾಂಪೇನ್ಸ್ ಬಹಳ ನಾಜೂಕುತನ ಹಾಗೂ ಚಾಣಾಕ್ಷತನದಿಂದ ಮತ್ತೆ ಜನರಿಗೆ ಹತ್ತಿರ ಆಗೋದಕ್ಕೆ ಪ್ರಮುಖ ಪಾತ್ರ ವಹಿಸುತ್ತೆ. ಭಾರತದಂಥ ವೈವಿಧ್ಯಮಯ ಖಾದ್ಯಗಳಿರೋ ದೇಶದಲ್ಲಿ ದೂರದ ಎಲ್ಲೋ ಸ್ವಿಟ್ಜರ್ಲೆಂಡಿಂದ ಬಂದು ಇಲ್ಲಿನ ಅಡುಗೆ ಮನೆಗಳಲ್ಲಿ ಜಾಗ ಖಾಯಂ ಮಾಡಿಕೊಂಡು ಇಲ್ಲಿನ ಎಲ್ಲ ರಾಜ್ಯಗಳ ಜನರಿಗೆ ಪ್ರೀತಿ ಪಾತ್ರವಾಗಿದೆ ಅಂದರೆ ಅದು ಖಂಡಿತ ಮ್ಯಾಗಿಯ ಯಶಸ್ಸಿಗೆ ಹಿಡಿದ ಕನ್ನಡಿ. ಮುಂದಿನ ಎಪಿಸೋಡ್ನಲ್ಲಿ ಇಂತಹ ಮತ್ತೊಂದು ಬ್ರ್ಯಾಂಡ್ನ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಬಾಯ್.